ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಕರ್ನಾಟಕ ರಾಜ್ಯ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಹಾಗೂ ಜೈವಿಕ ಮಾಹಿತಿ ತಂತ್ರಜ್ಞಾನ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರ 47ನೇ ಹುಟ್ಟುಹಬ್ಬವನ್ನು ಮಲ್ಲಿಕಾರ್ಜುನ ಖರ್ಗೆ ಅಭಿಮಾನಿ ಬಳಗದ ರಾಜ್ಯಾಧ್ಯಕ್ಷರು ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದ ನರೇಂದ್ರ ಅವರ ನೇತೃತ್ವದಲ್ಲಿ ಮೈಸೂರು ನಗರದ ತಿಲಕ್ ನಗರದ ಬಳಿ ಇರುವ ಮಕ್ಕಳ ಶಾಲೆಯಲ್ಲಿ ಬೆಳಗಿನ ಉಪಹಾರ ನೀಡುವ ಮೂಲಕ, ಮೈಸೂರಿನ ಕೆಆರ್ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಹಿನಕಲ್ ಮಂಜು ಮಾಜಿ ಅಧ್ಯಕ್ಷರು, ಮೈಸೂರು ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ, ಮಹೇಶ್, ಕೆಪಿಸಿಸಿ ಸಂಯೋಜಕರಾದ ವಿಜಯ್, ಕೆಪಿಸಿಸಿ ಕಾರ್ಯಕಾರಿಣಿ ಸದಸ್ಯರಾದ ಸಂತೋಷ್ ಚಿಕ್ಕನಹಳ್ಳಿ, ಉಪಾಧ್ಯಕ್ಷರಾದ ನಾಗರಾಜು, ಪೈಲ್ವಾನ್ ಕೃಷ್ಣಪ್ಪ, ಯುವ ಕಾಂಗ್ರೆಸ್ ಉಪಾಧ್ಯಕ್ಷರಾದ ದನಗಳ್ಳಿ ಪ್ರವೀಣ್, ಇಲವಾಲ ಹೋಬಳಿ ಡಾ. ಬಿ ಆರ್ ಅಂಬೇಡ್ಕರ್ ಕ್ಷೇಮಾಭಿವೃದ್ಧಿ ಸಮಿತಿಯ ಗೌರವ ಅಧ್ಯಕ್ಷರಾದ ಬಿ ಕೆ ಈಶ್ವರ್, ಅಧ್ಯಕ್ಷರಾದ ಚೆಲುವರಾಜು, ಕಾರ್ಯಾಧ್ಯಕ್ಷರಾದ ಸಂತೋಷ್, ಉಪಾಧ್ಯಕ್ಷರಾದ ಸೋಮಶೇಖರ್, ಬಿಡಿಎಂ ಕುಮಾರ್, ಕಾರ್ಯದರ್ಶಿಯಾದ ಶಿವಕುಮಾರ್, ಖಜಾಂಚಿಯಾದ ಮೊಗಣ್ಣ, ನಿರ್ದೇಶಕರಾದ ಚೆಲುವರಾಜು, ಮಂಜಣ್ಣ, ಸೋಮಶೇಖರ್, ಲೋಕೇಶ್, ನಾಗವಾಲ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜು, ಪಾಪಯ್ಯ ಹಾಗೂ ಇನ್ನೂ ಹಲವರು ಮುಖಂಡರು ಮತ್ತು ಪ್ರಿಯಾಂಕ್ ಖರ್ಗೆ ಅವರ ಅನುಯಾಯಿಗಳು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರ 47ನೇ ಹುಟ್ಟುವರ್ಷದ ಶುಭಾಶಯಗಳೊಂದಿಗೆ ಪ್ರತಿ ವರ್ಷವೂ ಕೂಡ ಈ ಒಂದು ಶಾಲೆಯಲ್ಲಿ ಯಾವುದೇ ಒಂದು ಪಕ್ಷಪಾತವಿಲ್ಲದೆ ಎಲ್ಲ ಪಾರ್ಟಿಯವರು ಕೂಡ, ಎಲ್ಲ ಸಾರ್ವಜನಿಕರು ಕೂಡ ಈ ಒಂದು ಶಾಲೆಯಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇರೋದು ಒಂದು ಸುಸಂದರ್ಭದಲ್ಲಿ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆಯವರ ಸುಪುತ್ರರಾದಂಥ ಶ್ರೀಯುತ ಪ್ರಿಯಾಂಕ ಖರ್ಗೆಯವರ 47ನೇ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ಈಗ ಒಂದು ಪ್ರೇಯರನ್ನು ಮಾಡೋಣ, ಆಮೇಲೆ ಕಾರ್ಯಕ್ರಮ ಮುಂದುವರಿತದೆ. ಎಲ್ಲ ರೆಡಿ ಇದ್ದೀರಾ ಹುಡುಗರ? ಎಲ್ಲರೂ ಹಂಗೆ ಎಲ್ಲ ಕೂತ್ಕೊಳ್ಳಿ.
ಅಣ್ಣ ಬಡ್ಸ್ ಚಂದ್ರ ಕೃಷ್ಣ ಇಲ್ಲಿ ನೋಡೋಕೆ ಹೇಳಿ ಅಣ್ಣ. ಅಣ್ಣ
ಕ್ಯಾಮ್ರಾ ನೋಡಿ.
Thank you.
ಇರಿ ಸರ್,
ಏ ಪ್ರದೀಪ, ಹಿಡ್ಕಣೆ ತಂಗಿ.
ಇರಿ ಸರ್, ಇರಿ ಸರ್.
ಸಂತ ನೀನ್ ಬಾರ ನೀನು. ಬಾ.
ಕೊಡಿ ಸರ್.
ಬಾಯಲ್ಲಿ ಕಿತ್ಕೊಳ್ಪ.
ಕೊಡ್ತೇ ಕೊಡ್ತೇ, ಎಲ್ಲರಿಗೂ ಇದೆ.
ಮಂಜಣ್ಣ, ಮಂಜು ಫೋಟೋ ಹಾಕಿದ್ದೀರಾ?
ಧೈರ್ಯವಾಗಿರ್ಬೇಕೇನು, ಭಗವಂತ ಅವನೇ, ಧೈರ್ಯ ಕಳ್ಕೊಬಾರ್ದು.
ಹಾಂ ಸರಿ ಸರ್, thank you.
ವಿಜಯ
ವಿದ್ಯಾರಣ್ಯ ಕಟ್ಟಿದ ಚಾಮುಂಡಾಂಬೆ ನಾಡಿನ, ವಿದ್ಯಾರಣ್ಯ ಕಟ್ಟಿದ ಚಾಮುಂಡಾಂಬೆ ನಾಡಿನ, ಮನೆ ಮಕ್ಕಳ ದಾನವಲಾಲಿಸೈ ಪರಿಪಾಲಿಸೈ, ಮನೆ ಮಕ್ಕಳ ದಾನವಲಾಲಿಸೈ ಪರಿಪಾಲಿಸೈ, ಸ್ವಾಮಿ ದೇವರೇ ಲೋಕಪಾಲನೆ ತೇ ನಮೋಸ್ತು ನಮೋಸ್ತುತೆ.
ವಿಜಯ
ಪ್ರೇಮದಿಂದಲೇ ನೋಡು ನಮ್ಮನು ತೇ ನಮೋಸ್ತು ನಮೋಸ್ತುತೆ.
ತೇ ನಮೋಸ್ತು
ನಮೋಸ್ತುತೆ. ತೇ ನಮೋಸ್ತು ನಮೋಸ್ತುತೆ.
Thank you. ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಹಬ್ಬವನ್ನು ಈ ಶಾಲೆಯಲ್ಲಿ ಆಚರಣೆ ಮಾಡ್ತಾ ಇರೋದು ತುಂಬ ಸಂತೋಷಕರ. ಆದ್ದರಿಂದ ಶ್ರೀಯುತ ಪ್ರಿಯಾಂಕ್ ಖರ್ಗೆ ಅವರಿಗೆ ದೇವರು ಆಯುಷ, ಆರೋಗ್ಯ, ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಒಂದು ಅಧಿಕಾರದ ವ್ಯವಸ್ಥೆ ಎಲ್ಲ ಪ್ರಾಪ್ತಿಯಾಗಲಿ ಅಂತ ನಾವು ಪ್ರಾರ್ಥನೆಯನ್ನು ಮಾಡ್ತೀವಿ. ಜೊತೆಗೆ ಇಲ್ಲಿ ಬಂದಿರತಕ್ಕಂಥ ಈ ಒಂದು ಕಾರ್ಯಕ್ರಮದ ಆಯೋಜನೆಯನ್ನು ಶ್ರೀಯುತ ನರೇಂದ್ರ ಅವರು ಮಾಡಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಶ್ರೀಯುತ ಪ್ರವೀಣ್ ಅವರು ಬಂದವರೇ, ಪ್ರವೀಣ್ ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತ ಬಯಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಇಂಥ ಮಂಜು ಅವರೇ ಈ ಥರ ವ್ಯವಸ್ಥೆನ ಮಾಡಬೇಕು ಅಂತೇಳಿ ನಾನು ಫೋನ್ ಮಾಡಿ ಮಂಜು ಅವರು ಇದು ಮಾಡಿದ್ದಾರೆ. ಅದರಿಂದ ನರೇಂದ್ರ ಅವರ ನೇತೃತ್ವದಲ್ಲಿ ಇವತ್ತು ತಿಂಡಿ ಕಾರ್ಯಕ್ರಮವನ್ನು ನಿಮಗೆಲ್ಲರಿಗೂ ಆಯೋಜನೆ ಆಗಿದೆ. ಆದ್ದರಿಂದ ಶ್ರೀಯುತ ಮಂಜು ಅವ್ರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತ ಬಯಸ್ತಾ ಇದ್ದೀನಿ. ಅಶೋಕರು, ಕೃಷ್ಣಪ್ಪವರು, ಮಹೇಶು, ಸಂತೋಷು,
ಈಶ್ವರ್ ಅವರು,
ಈಶ್ವರ್ ಅವರು, ಇವರಿಗೆಲ್ಲರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತ ಬಯಸ್ತಾ ಇದ್ದೀನಿ. ಇನ್ಯಾರಿದ್ದಾರೆ? ಚೇತನ್ ಅವರು,
ಚೇತನ್, ಈಶ್ವರ್ ಅವರು,
ಚೇತನ್ ಈಶ್ವರ್ ಗಾಂಧಿನಗರ ಅವರು, ಚಿಕ್ಕನಳ್ಳಿ ಸಂತೋಷ್ ಅವರು, ಕುಮಾರ್, ಇನ್ನೂ ಅಪಾರವಾದಂಥ ಅಭಿಮಾನಿಗಳು ಇಲ್ಲಿ ಬಂದು ಸೇರಿದ್ದೀರಿ.
ಚಿಕ್ಕನಳ್ಳಿ ಸಂತೋಷ್,
ನಿಮಗೆಲ್ಲ ಒಂದು ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಶಾಲಾ ವಿದ್ಯಾರ್ಥಿಗಳು, ಸಿಬ್ಬಂದಿ ವರ್ಗದವರು ಮತ್ತು ಮಾಧ್ಯಮ ಮಿತ್ರರು ಕೂಡ ಎಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದಿರಿ. ನಿಮಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತಾ ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಹ್ಯಾಪಿ ಬರ್ಡೇ ಮೊದಲು ಹೇಳುವ ಮೊದಲು ಶ್ರೀಯುತ ನರೇಂದ್ರ ಅವರು ಅಧ್ಯಕ್ಷರು, ಇವರು ಒಂದೆರಡು ಮಾತನ್ನು ಆಡಿ ನಂತರದಲ್ಲಿ ಹ್ಯಾಪಿ ಬರ್ಡೇನ ಹೇಳಿ ಇಮಿಡಿಯೇಟಾಗಿ ಟಿಫನ್ಗೆ ಹೋಗೋಣ. Thank you.
Mysuru ಮಹಾನಗರದಲ್ಲಿ ಪ್ರತಿ ವರ್ಷವೂ ಕೂಡ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಬರ್ಡೇ ಆಗ್ಬೋದು, ಮತ್ತು ಅವರ ಸುಪುತ್ರರಾದಂಥ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ IT BT ಸಚಿವರಾದಂಥ ಪ್ರಿಯಾಂಕ್ ಖರ್ಗೆಯವರ ಹುಟ್ಟುಹಬ್ಬವನ್ನು ಪ್ರತಿ ವರ್ಷವೂ ಕೂಡ ನಾವು ಈ ಶಾಲೆಯಲ್ಲಿ ನಮ್ಮ ಸತೀಶ್ರವರು ನಮ್ಮ ಸೂಪರ್ಡೆಂಟ್ ಅವರು ಪ್ರಾಂಶುಪಾಲರು ಅವರ ನೇತೃತ್ವದ ಅವರ ಮನಗಂಡು ಅವರ ನೇತೃತ್ವ ಅವರ ಅಧ್ಯಕ್ಷತೆಯಲ್ಲಿ ನಾವು ಯಾವಾಗಲೂ ಕೂಡ ಮೈಸೂರಿನ ನಮ್ಮ ಈ ಶಾಲೆ ಅಂಧ ಶಾಲೆಯಲ್ಲಿ ನಾವೆಲ್ಲರೂ ಕೂಡ ಮಾಡಬೇಕು ಅಂತೇಳಿ ಹಿಂದಿನಿಂದನೂ ಕೂಡ ಡಫಡಮ್ ಸ್ಕೂಲ್ನಲ್ಲಿ ಮಾಡಬೇಕು ಅಂತೇಳಿ ಅವರ ಮುಗ್ಧ ಮಕ್ಕಳು ಮತ್ತು ಮುಗ್ಧ ಮಕ್ಕಳು ಅವರೆಲ್ಲರೂ ಕೂಡ ದೇವಮಾನರಿಗೆ ಸಮಾನರು. ಅವರ ಸಮ್ಮುಖದಲ್ಲಿ ನಾವು ಯಾವತ್ತೂ ಹಿಂದೆಯಿಂದನೂ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರ ಬರ್ಡೇಯನ್ನು ಹುಟ್ಟುಹಬ್ಬವನ್ನು ವಿಶಿಷ್ಟ ರೀತಿಯಲ್ಲಿ ಆಚರಣೆಯನ್ನು ಹಿಂದಿನಿಂದನೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅವರ ರಾಜಕೀಯ ಜೀವನ ಮತ್ತು ಆಯಸ್ಸು ಆರೋಗ್ಯವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಭಗವಂತ, ಭಗವಾನ್ ಬುದ್ಧ, ಅಂಬೇಡ್ಕರ್, ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಹೆಚ್ಚಿನ ಶಕ್ತಿಯನ್ನು, ಇಡೀ ರಾಜ್ಯದ ತುಂಬ ಹೋರಾಟವನ್ನು ಮಾಡುವಂಥ ಶಕ್ತಿಯನ್ನು ಮತ್ತು ಸಂಘಟನೆ ಮಾಡುವಂಥ ಶಕ್ತಿಯನ್ನು, ದೀನ ದಲಿತರ ಬಡವರ ಪರ ಗಟ್ಟಿಯ ಧ್ವನಿಯಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರ ಧ್ವನಿ ಇಡೀ ಕರ್ನಾಟಕದ ರಾಜ್ಯದ ಉದ್ದಕ್ಕೂ ಕೂಡ ಬಡವರ ಪರ ಇರುವಂಥ ಕಾರ್ಯಕ್ರಮವನ್ನು ರೂಪಿಸಲಿ ಅಂತೇಳಿ ನಮ್ಮ ಎಲ್ಲ ಮೈಸೂರಿನ ನಗರದ ಗ್ರಾಮಾಂತರದ ಬಂಧುಗಳು ಇವತ್ತು ತಾಯಿ ಚಾಮುಂಡೇಶ್ವರಿ ಸನ್ನಿಧಾನದಲ್ಲೂ ಕೂಡ ಪೂಜೆ ನಡೀತಾ ಇದೆ. ಕೆಆರ್ ಹಾಸ್ಪಿಟ್ಲಲ್ಲಿ ಹಣ್ಣು ಹಂಪಲವನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮ ಆಗ್ಬೋದು. ಮತ್ತು ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷವೂ ಕೂಡ ನಾವು ಈ ಕಾರ್ಯಕ್ರಮವನ್ನು ರೂಪಿಸ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಅವ್ರ ಜೊತೆ ತಿಂಡಿಯನ್ನು ಸೇವನೆ ಮಾಡಿ ನಾವು ಅವರಿಗೆ ವಿಶಿಷ್ಟವಾಗಿ ಮಕ್ಕಳು ಅವರಿಗೆ ಇವತ್ತು ಪ್ರಿಯಾಂಕ್ ಖರ್ಗೆ ಅವರಿಗೆ ಆಯಸ್ಸು, ಆರೋಗ್ಯ, ಅಧಿಕಾರವನ್ನು ಕರುಣಿಸಲಿ ಅಂತೇಳಿ ಅವ್ರಿಗೆ ಈ ಮುಖಾಂತರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಮೈಸೂರು ಸಮಸ್ತ ಬಂಧುಗಳ ಪರವಾಗಿ ನಾವು ಇವತ್ತು ವಿತರಣೆಯನ್ನು ಅವರಿಗೆ ಶುಭವನ್ನು ಕೋರ್ತಿದ್ದೇವೆ.
Thank you sir, thank you.